ಅಧ್ಯಕ್ಷ ನಕಲಿ ಅಧ್ಯಕ್ಷನಾಗಿದ್ದಾನೆ ಕೆಂಪೇಗೌಡ ಕರ್ನಾಟಕ ನ್ಯೂಸ್ ಡಿಜಿಟಲ್ ಮಾಧ್ಯಮ ವರದಿಗಾರ ನಾಗಮಂಡಲ ನಮ್ಮ ತಾಲೂಕಿನಲ್ಲಿ ಬಿಜೆಪಿ ಹೆಸರು ಹೇಳಿಕೊಂಡು ನರ್ಸುಮತಿ ಜಿ ಕೋಡನ್ ಅವರು ಸುಮಾರು ರೈತರಿಗೆ ಕ್ರಯ ಮಾಡುತ್ತೇನೆ ಅಂದರೆ ತರಕಾಸು ಜಮೀನನ್ನು ನಿಮ್ಮ ಹೆಸರಿಗೆ ಮಾಡಿಕೊಡುತ್ತೇನೆ ಎಂದು ಸುಮಾರು ಹಣಗಳನ್ನು ವಸೂಲಿ ಮಾಡಿದ್ದಾರೆ ಎಂದು ಆರೋಪ ಕೇಳಿ ಬರ್ತಿದೆ ಇವರು ಕಳೆದ ಮಾಜಿ ಶಾಸಕರಾಗಿದ್ದಂತಹ ಸುರೇಶ್ ಸುರೇಶ್ಗೌಡರ ಅವಧಿಯಲ್ಲಿ ದರ್ಕಾಸು ಕಮಿಟಿಯ ನಾಮನಿರ್ದೇಶಕರಾಗಿ ಬಿ ಜೆ ಪಿಯಿಂದ ನಾಮನಿರ್ದೇಶಕರಾಗಿ ಆಯ್ಕೆಯಾಗಿದ್ದರು ಆ ಸಮಯದಲ್ಲಿ ಇವರು ಏನು ಮಾಡಿದ್ದಾರೆ ರೈತರ ಹೋಗೋದು ತರ್ಕಾಸು ಜಮೀನನ್ನು ನಾನು ನಿಮಗೆ ಮಾಡಿಕೊಡ್ತೀನಿ ಅಂತೇಳಿ ಹಣ ವಸೂಲಿ ಮಾಡಿ ಕೊನೆಗೆ ಸರ್ಕಾರಿ ಇದನ್ನು ನಕಲಿ ದಾಖಲೆಗಳನ್ನು ಸೃಷ್ಟಿಸಿ ಇವರ ಹೆಸರಿಗೆ ಮಾಡಿಕೊಂಡು ಇದು ನಮ್ಮದು ಎಂದು ಜನ ರೈತರ ಮೇಲೆ ತುಂಬ ಕಿರುಕುಳ ಕೊಟ್ಟಿದ್ದಾರೆ ಎಂದು ಆರೋಪ ಮಾಡಿದ್ದಾರೆ ನಾಗಮಂಗಲದಲ್ಲಿ ಶಾಸಕರಾಗಿದ್ದಂತಹ ಸುರೇಶ್ ಗೌಡ ಅವರ ಅವಧಿಯಲ್ಲಿ ದರಖಾಸ್ತು ಕಮಿಟಿಯ ಸದಸ್ಯರಾಗಿದ್ದಂತಹ ಬಿಜೆಪಿ ಕಾರ್ಯಕರ್ತ ವಕೀಲ ನರಸಿಂಹಮೂರ್ತಿ ಅವರು ಸರ್ಕಾರಿ ಒತ್ತುವರಿ ಜಮೀನನ್ನ ರೈತರ ಹೆಸರಿಗೆ ಮಾಡಿಸಿಕೊಡುವುದಾಗಿ ನಂಬಿಸಿ ಅವರಿಂದ ಹಣ ಲೂಟಿ ಮಾಡಿರುವುದಲ್ಲದೆ ಜಮೀನನ್ನು ಕೂಡ ಲಪಟಾಯಿಸ್ತಾ ಇದ್ದಾರೆ ಅಂತ ಹೇಳಿ ಅಲ್ಲಿನ ಗ್ರಾಮಸ್ಥರು ಆರೋಪಿಸಿದ್ದಾರೆ ನಮ್ಮದು ನೂರ ಇಪ್ಪತ್ತೈದು ಸಭೆ ನಂಬರಲ್ಲಿ ನಾವು ಆಲೆ ನಮ್ಮದು ತಂದೆಯ ಹೆಸರಿಗೆ ಮಂಜೂರಾಜ್ ಜಾಗದಲ್ಲಿ ಆರ್ ಟಿ ಸಿ ಓಡ್ತಾಯಿದ್ದೆ ಅದರಲ್ಲಿ ಮೂರು ಎಕರೆ ನಾವು ನಾಲ್ಕು ಜನ ಅಣ್ಣ ತಂದಿದ್ರು ಪಕ್ಕದಲ್ಲಿ ಒಂದು ಮೂರು ಎಕರೆ ಒತ್ತುವೇರಿ ಇದೆ ಆ ಒತ್ತುವೇರಿ ಜಾಗದಲ್ಲಿ ನಾವೇ ಸುಮಾರು ಆಲೆ ಮೂವತ್ತು ನಲ್ವತ್ತು ವರ್ಷದಿಂದ ನನಗೆ ನಾವೇ ಇದ್ದೀವಿ ನಾವು ಅರ್ಜಿ ಸುಧಾ ಆಯ್ಕೊಂಡಿದ್ದೀವಿ ಈ ನರಸಿಂಮೂರ್ತಿಯನ್ನು ಹೋಗಿ ನಮ್ಮ ಜಮೀನತ್ರ ಕೆಲಸ ಮಾಡೋರಿಗೆಲ್ಲ ಸಿ ಬಿ ಜೆ ಪಿ ನರಸಿಂಹಮೂರ್ತಿ ನಾನು ಬಿ ಜೆ ಪಿ ಕಾರ್ಯದರ್ಶಿ ಅಂದ್ಬಿಟ್ಟು ಅಧ್ಯಕ್ಷ ಅಂತೇಳಿ ನಕಲಿ ಅಧ್ಯಕ್ಷನಾಗಿದ್ದಾನೆ ಅವನು ಬಂದ್ಬಿಟ್ಟು ಒತ್ತುವರಿ ಕಮಿಟಿ ಮೆಂಬರ್ ಆಗಿದ್ದ ಆ ಒತ್ತುವರಿ ಕಮಿಟಿ ಮೆಂಬರ್ ಆಗಿದ್ದು ಇಡೀ ತಾಲೂಕಿನ ಆಸ್ತಿ ಎಲ್ಲ ವಿವರ ನನಗೆ ಗೊತ್ತಿದೆ ಏನಿದೆ ಅಂತೇಳಿ ಇವನೇ ಹೋಗೋದು ಸ್ಪಾಟ್ಗೆ ಹೋಗೋದು ಕಾರ್ ತಗೊಂಡು ಹೋಗೋದು ಅಲ್ಲಿ ಎಲ್ಲ ಬೆದರಿಕೆ ಹಾಕೋದು ಈ ಕೆಲಸ ಮಾಡ್ತಾ ಇದ್ದಾನೆ ಇವನ್ನ ದಂಡಾಧಿಕಾರಿಗಳು ಪರಿಶೀಲಿಸಿ ಇವ್ರನ್ನ ಹತ್ತಿಕ್ಕೆ ಸೇರ್ಸ್ಕೋಬೇಕು ಇದು ಜಿಲ್ಲಾಡಳಿತಗಳಿಗೂ ಹಿಂದೆ ಗಮನಕ್ಕೆ ತಂದಿದ್ದೀವಿ ನಮ್ಮ ಜೀ ಬಮ್ಮನಳಿದು ನಮ್ಮ ಪ್ರಭಾಕರ್ಗೂ ಸುಧಾ ಇದೇ ಥರ ಇದೆ ಒಂಥರ ಆಗಿತ್ತು ಅವ್ರ ಮೇಲೆ ಕಂಪ್ಲೇಂಟ್ ಆಗಿತ್ತು ಅವರು ಸುಧಾ ಟೇಷನಲ್ಲೆಲ್ಲ ಹೋಗಿ ಮರ್ಕೊಟ್ಟು ಬಂದರು ಮತ್ತೆ ಬಿಜೆಪಿ ಕಾರ್ಯಕರ್ತರು ಹಣ ಕಳೆದುಕೊಂಡವರು ವಾಪಸ್ ಮಾಡುವಂತೆ ಕೇಳಿದರೆ ಅವರ ಮೇಲೆಯೇ ಗ್ರಾಮಾಂತರ ಪೊಲೀಸ್ ಠಾಣೆ ಹಾಗೂ ಪಟ್ಟಣ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಿಸುವುದು ಗಲಾಟೆ ಮಾಡಿ ಹೆದರಿಸುವುದು ನಿಯಮಬದ್ಧವಾಗಿ ಮಂಜೂರಾದ ಜಮೀನಿನ ಮೇಲೆ ತಾಲೂಕು ಕಚೇರಿಗೆ ಮೂಖರ್ಚಿ ಬರೆಯುವುದು ಹೀಗೆ ನಾನಾ ರೀತಿಯಾಗಿ ಹಿಂಸಿಸುತ್ತಿದ್ದಾರೆ ಹಾಗಾಗಿ ಪೊಲೀಸ್ ಅಧಿಕಾರಿಗಳು ದಂಡಾಧಿಕಾರಿಗಳು ಹಾಗೂ ಕೃಷಿ ಸಚಿವ ಎನ್ ಚೆಲುವರಾಯಸ್ವಾಮಿ ಅವರು ಮಧ್ಯಪ್ರವೇಶಿಸಿ ನರಸಿಂಹಮೂರ್ತಿ ಹಾಗೂ ಅವರ ಪಟಾಲಂ ಮೇಲೆ ಕ್ರಮ ವಹಿಸಬೇಕೆಂದು ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಅಲ್ಲಿನ ಗ್ರಾಮಸ್ಥರು ಮಾಧ್ಯಮದ ಮುಂದೆ ಅವಲತ್ತುಕೊಂಡಿದ್ದಾರೆ ಅಧಿಕಾರಿಗಳು ಮತ್ತು ಬಹಳಷ್ಟು ಕಿರುಕುಳ ಕೊಡ್ತಾ ಇದ್ದೇನೆ ನಿಂಬಾಲಿಕರಾಗಿದ್ದಾರೆ ಸಂತೋಷ ಅಂತೇಳಿ ಮತ್ತೆ ನಂಜುಂಡೇಗೌಡ ಅವನ ಜೊತೆಯಲ್ಲಿ ಯಾರು ಕಾರ್ಯಕರ್ತರಾದ್ರು ಅವ್ರನ್ನೆಲ್ಲ ಜಮೀನೆಲ್ಲ ಮಾಡಿಕೊಂಡು ಅವ್ರ ಮುಖಾಂತರ ಇವನು ದಾಖಲೆ ಸೃಷ್ಟಿ ಮಾಡಿಕೊಂಡು ಬೇರೆಯವ್ರಿಗೆ ಬೆದರಿಕೆ ಆಗ್ತಾ ಇದ್ದಾರೆ ಇದನ್ನು ತಾಲೂಕು ಆಡಳಿತ ದಂಡಾಧಿಕಾರಿಗಳು ಭಾಳ ಗಮನದಲ್ಲಿ ಸೇರಿಸ್ಕೊಬೇಕು ಮನೆ ಕರ್ಕೊಳ್ಳೋದು ಚೇಂಬರ್ ಮಾಡಿ ಕೆಲಸ ಮಾಡಿ ಸಂತೋಷ ನಮ್ಗೇನು ಅಭ್ಯರ್ಥಿ ಇಲ್ಲ ಅವ್ನ ಎಷ್ಟು ಬೇಕು ಅಷ್ಟು ಮಾಡ್ಕೋಬೇಕು ಬೇರೆಯವ್ರಿಗೆಲ್ಲ ಅಮಾಯಕರುಗಳಿಗೆಲ್ಲ ರೈತರಿಗೆಲ್ಲ ತೊಂದರೆ ಕೊಡೋದು ಅವ್ರನ್ನೆಲ್ಲ ಹೋಲ್ ಹುಡ್ಸ್ಕೊಳ್ಳೋದು ಅವ್ರನ್ನೆಲ್ಲ ಕಂಪ್ಲೇಂಟ್ ಮಾಡಿಸೋದು ಕೇಸ್ ಬುಕ್ ಮಾಡಿಸೋದು ಇವೆಲ್ಲ ಮಾಡ್ತಾ ಇದ್ದಾರೆ ಸೂಕ್ತ ಕ್ರಮ ನಾನು ತಮ್ಮ ಮುಗಿದು ರಿಕ್ವೆಸ್ಟ್ ಮಾಡಿ ಕೇಳ್ತಾ ತುಂಬ ಎದುರ್ತಾ ಇದ್ದಾರೆ ಬಗ್ಗೆ ನೀವು ಧೈರ್ಯ ಹೇಳಿ ಯಾವುದೇ ದಾಖಲೆ ಇದ್ರೆ ಮಾಡಿ ಅವ್ರ ಪ್ರಕಾರ ಏನು ತೊಂದರೆ ಇಲ್ಲ ಆದ್ರೆ ಸುಳ್ಳು ದಾಖಲೆ ಸೃಷ್ಟಿ ಮಾಡಿ ಅಮೇಖರುಗಳಿಗೆ ಆಸೆ ತೋರಿಸಿ ಮೋಸ ಮಾಡಬೇಡಿ ಅಂತ ಹೇಳಿ ದಂಡಾಧಿಕಾರಿಗಳು ಮನವಿ ಮಾಡ್ತಾ ಇದ್ದಾರೆ ಗ್ರಾಮದಲ್ಲಿನ ಅಲ್ಪಸಂಖ್ಯಾತ ಸಮುದಾಯದ ಬಾಬು ಅವರು ಮಾತನಾಡಿ ದೇವಲಾಪುರ ಹೋಬಳಿಯ ದರ್ಕಾಸು ಜಮೀನಿಗೆ ನಕಲಿ ದಾಖಲೆ ಸೃಷ್ಟಿಸಿ ಅನ್ಯ ವ್ಯಕ್ತಿಗೆ ಮಂಜೂರು ಮಾಡಿಸಿದ್ದಾರೆ ತನ್ನ ಬಳಿ ನಿಯಮಬದ್ಧ ದಾಖಲೆಗಳಿದ್ದರೂ ಕೂಡ ಜಮೀನಿನ ಬಳಿ ಬಂದು ಗಲಾಟೆ ಮಾಡುವುದು ನನ್ನ ವಿರುದ್ಧ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಿಸುವುದು ಹೀಗೆ ನಾನಾ ತರವಾಗಿ ಮಾನಸಿಕ ಹಿಂಸೆ ನೀಡುತ್ತಿದ್ದಾರೆ ಎಂದು ಅವರು ಆರೋಪಿಸಿದ್ದಾರೆ அவர் <laughs> பாடம் ಕಾನೂನು ಪ್ರಕಾರ ನಿಯಮಬದ್ಧವಾಗಿ ಇರುವ ಜಮೀನನ್ನು ನರಸಿಂಹಮೂರ್ತಿ ಈ ಜಮೀನು ತನಗೆ ಸೇರಿದ್ದು ಐದು ಲಕ್ಷ ರೂಪಾಯಿ ಹಣ ಬೇಕೆಂದು ತನ್ನ ಮೇಲೆ ಒತ್ತಡ ಹೇರಿದ್ದರು ಎಂದು ಆರೋಪಿಸಿದ್ದಾರೆ ಈ ನರಸಿಂಹಮೂರ್ತಿ ಮದುವೆ ನರಸಿಂಹಮೂರ್ತಿ ಅವನೇ ಎಲ್ಲರಿಗೂ ಬಿಜೆಪಿ ಕಾರ್ಯಕರ್ತ ಬಿಜೆಪಿ ಕಾರ್ಯಕರ್ತ ಅಂದ್ಬಿಟ್ಟು ಎಲ್ಲರಿಗೂ ಇದು ಮಾಡ್ತಾವನು ನಂದು ನನ್ನ ಅಲ್ಲದೆ ನನ್ನ ಜಮೀನು ನನ್ನ ಇಲ್ಲದ ಜಮೀನು ಅದೇ ಇಲ್ಲದೆ ಅಲ್ಲದೆ ಅಂತ ಹೇಳ್ತಾನೆ ಕಳ್ಳ ಮಗವನು ನಿಂದ ದೂರ ಬಂದ ಹೇಳ್ತಾ ಇದೀನಿ ಅಲ್ವಾ ಅಲ್ಲಿ ತೋರ್ಲಿ ಅವನು ಜಮೀನು ಯಾರು ಕೊಡೋಕೆ ಹೋಗ್ಬೇಡಿ ನಮ್ಮ ತಾಳೋಕಲ್ಲಿ ಅಧಿಕಾರಿಗಳಿಗೆ ಎದುರಿಸ್ತಾನೆ ಇವನು ಈ ಕಳ್ಳನ ಮಗ ನಾ ಕೊಟ್ಟಂಗೆ ಯಾರು ದುಡ್ಡು ಕೊಡೋಕೆ ಹೋಗ್ಬೇಡಿ ನೀವು ಫೈಲ್ ಎಲ್ಲ ದಕ್ಲಿ ಫೈಲ್ ಕೊಡ್ತಾರ ಕಳ್ಳನ ಮಗ ಇವನು ಇದೇ ರೀತಿ ತಾಲೂಕು ವ್ಯಾಪ್ತಿಯಲ್ಲಿ ಐವತ್ತಕ್ಕೂ ಹೆಚ್ಚು ರೈತರಿಗೆ ವಂಚಿಸಿದ್ದು ಸರ್ಕಾರಿ ಜಮೀನನ್ನ ಲೂಟಿ ಮಾಡುತ್ತಿದ್ದಾರೆ ಹಾಗಾಗಿ ಮಾನ್ಯ ಕೃಷಿ ಸಚಿವರು ಇಂತಹ ವ್ಯಕ್ತಿಯ ಮೇಲೆ ಸೂಕ್ತ ಕ್ರಮ ಕೈಗೊಳ್ಳಬೇಕು ತಮಗೆ ನ್ಯಾಯ ಕೊಡಿಸಬೇಕೆಂದು ಗ್ರಾಮಸ್ಥರು ಮನವಿ ಮಾಡಿದ್ದಾರೆ